ನಮಸ್ಕಾರ ಸ್ನೇಹಿತರೆ, ಇನಿ dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಹಾಸನದ ಹತ್ತಿರ ಇರುವಂತಹ ಸೀಗೆ ಗುಡ್ಡಕ್ಕೆ ಬಂದಿದ್ದೇವೆ. ಅಂದರೆ ಹಳೇಬೀಡು ಮತ್ತು ಹಾಸನದ ಮಧ್ಯೆ ಇರುವಂತಹ ಸೀಗೆ ಸೀಗೆ ನಾಡು. ಸೀಗೆ ನಾಡಿನಲ್ಲಿ ಸುಂದರವಾದ ಪ್ರಕೃತಿ ಜೊತೆಗೆ ಒಂದು ಶಿವಾಲಯವಿದೆ.
ಇದು ಭೀಮ ಅರ್ಜುನ ಬೇಟೆಗೆ ಬಂದಿರ್ತಾರೆ. ಬೇಟೆಗೆ ಪಾರ್ವತಿ ಪ ಪಾರ್ವತಿನ ಬರ್ತದ. ಪಾರ್ವತಿ ಏನಂತಾರೆ, ನೀ ಬರಬೇಡ ಬೇಟೆಗೆ ನಾವು ಕವಿ ಅಂತ ಅಂದರೆ, ಪಾರ್ವತಿ ಇಲ್ಲ ನಾನು ಬರಲೇಬೇಕು ಅಂತ, ನೀನು ಬೆನ್ನು ನೋಡ್ಬೇಕು ಅಂತ ಆಕಿ ಬಂದ್ಬಿಡ್ತಾಳೆ, ಕದ್ದು ಬರ್ತಾಳೆ. ಆಕಿ ಕದ್ದು ಬಂದಾಗ ಇವ್ರು ಬೇಟೆ ಆಡ್ತಾ ಇರ್ತಾರೆ. ಬೇಟೆ ಆಡುವಾಗ ಆಕಿ ಕದ್ದು ಬೆನ್ನು ನೋಡೋಕೆ ಬರ ಬರುವಾಗ ಅವಾಗ ಬಂದು ಇವ್ರಿಗೆ ಗೊತ್ತಾಗ್ಬಿಡ್ತೈತಿ ಇವ್ರು ಇವ್ರು ಬಂದಾಳ ಅಂತಂದು ಪಾರ್ವತಿ. ಅವಾಗ ಹಂದಿ ರೂಪವಾಗಿ ಬರ್ತಾರೆ ಇವರು. ಹಂದಿ ರೂಪವಾಗಿ ಬೆನ್ನ ತೋರ್ಸೋದೇ ಇಲ್ಲ. ಬೆನ್ನ ತೋರ್ಸೋದಿಲ್ಲದಕ್ಕೆ ಅವರು ಒಂದ ಪಡಿಯಾಗಿ ಪಾರ್ವತಿ ಗಾಬರಿಯಾಗಿ ಗಾ ಫುಲ್ ಗಾಬರಿಯಾಗಿ ಹೊಳಕತ್ಬಿಡ್ತಾರಲ್ಲ, ನನ್ನ ಬಾಯಾರಿಕೆ ಆಗಿದೆ ಬಾಯಾರಿಕೆ ಆಗಿದೆ ಅಂತ ಅರ್ಜುನ ಬಾಣ ಹೊಡೆದು ಇಲ್ಲೇ ಪಾರ್ವತಿಗೆ ನೀರು ಕೊಟ್ಟಾರ.
ಹ್ಮ್ ಹ್ಮ್
ಪಾರ್ವತಿ ನೀರು ಕೊಟ್ಟಾರ. ನೀರು ಕುಡಿದು ಕೈ ಮುಗಿದ ಪಾರ್ವತಿ ಇದ್ದಾಳೆ ಆ ಕಡೆ ಪಾರ್ವತಿ ಕೈ ಮುಗಿದು ತಪ್ಪಾದ ಪರ ಅನ್ನೋದು ಕ್ಷಮೆ ಕೇಳ್ಯಾಳ.
ಹ್ಮ್
ಕ್ಷಮೆ ಕೇಳಿ ಮ್ಯಾಗೆ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ನಿತ್ಯ ಆಗ್ಬೇಕು ಅಂತ ಹೇಳಿ ಮಾಡ್ಯಾರ. ಇಲ್ಲಿ ಅಷ್ಟು ಉದ್ಭವ ಆಗಿರೋ ಲಿಂಗು ಇದು. ಈ ಮಹರ್ಷಿಗಳು ಇಲ್ಲೇ ಕುಂತು ಪ್ರಸಾದ್ ಇಲ್ಲೇ ಜೀವಂತ ಐಕ್ಯ ಆಗಿದ್ದಾರೆ ಇಲ್ಲಿ. ಜಿ ಹಂಗಾಗಿ ಈ ಉದ್ಭವ ಮೂರ್ತಿಗಳು, ಇದು ರುದ್ರಾಕ್ಷಿ ಮರಗಳು, ಇವೆಲ್ಲ ಇಲ್ಲೇ ಪ್ರ ಪ್ರಾರ್ಥನೆ ದಿನ ಡೈಲಿ ಪೂಜೆ ಆಗ್ತಾಯಿದೆ.
ಹ್ಮ್ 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 ನೀವು ಎಷ್ಟು ವರ್ಷದಿಂದ ಇಲ್ಲಿ?
ನಾವಿಲ್ಲಿ ಎರಡು ವರ್ಷ ಆಯ್ತು ರೀ ಬಂದು, ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಇದು ಆತ್ಮ ಇಲ್ಲಿ ಮ್ಯಾಗ ಗುರುಗಳು ಮಠ ಅವರೇ ಕಮಿಟಿಯವರು ನಡೆಸ್ತಾ ಇದ್ದಾರೆ. ಈ ಮೂರ್ತಿ ಅಣ್ಣರು ಅಂತ ಇದ್ದಾರೆ, ಲಾಡರ್ ಮೂರ್ತಿ ಅಣ್ಣರು ಅಂತ, ಅವರೆಲ್ಲ ಸೇರ್ಕೊಂಡು ಈ ಕ್ಷೇತ್ರದನ್ನ ಉದ್ಭವ ಮಾಡಿ ಅವರೇ ಮಾಡಿರೋದಷ್ಟು.
ಹಾಂ, ಆ ಪ್ರವಾಸಿಗರು ಬರ್ತಾ ಇರ್ತಾರ?
ಪ್ರವೇಶ ದಿನ ನೂರೈವತ್ತು ಜನ ಇರ್ತದೆ. ದಿನ ಪ್ರಸಾದ, ಹಾಂ ದಿನ ದಿನ ಪ್ರಸಾದ ಇರುತ್ತೆ.
ಪ್ರಸಾದ ದಿನ ಇರುತ್ತಾ? ಎಲ್ಲಿ ಅದು?
ಮಠದಲ್ಲಿದೆ, ಮಠದಲ್ಲಿದೆ ಪ್ರತಿನಿತ್ಯ ಪ್ರಸಾದ, ದಿನ ಡೈಲಿ ಪೂಜೆ.
ಮಠದಲ್ಲಿ ಪ್ರತಿನಿತ್ಯ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರೋರು ತಾವು ಡೈಲಿ ಬರ್ತೀರಿ.
ಹಾಂ, ಡೈಲಿ ಬರ್ತೀವಿ.
ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಇದು?
ನಾವು ಬರೋದು ಸರ್ ಏಳು ಗಂಟೆ.
ಹಾಂ.
ಹ್ಞೂ, ಆರೂವರೆಗೆ ಇಲ್ಲಿ ಏಳು ಗಂಟೆಗೆ ಇರ್ತೀವಿ, ಏಳುವರೆಗೆ ಪೂಜೆ ಮುಗಿದಿರುತ್ತೆ.
ಹ್ಞೂ
ಅಂದರೆ ಸಂಜೆ ಹೋಗೋದು ಏಳು ಗಂಟೆಗೆ. ಭಕ್ತರಿದ್ರು ಅಂದರೆ ಏಳುವರೆಗೆ ಕ್ಲೋಸಿಂಗ್ ಟೈಮ್.
ಹ್ಞೂ
ಕ್ಲೋಸಿಂಗ್ ಅನ್ನೋದು ಏನು ಸರ್ ಇರೋಲ್ಲ, ಆಫೀಸ್ ಮಾತ್ರ. ನಾವಿರಲ್ಲ ಇಲ್ಲಿ ಪೂಜೆ ಮಾಡೋಕ್ಕೆ, ಬಂದವ್ರು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಮ್ಮ ವಾಸಸ್ಥಳ ಇಲ್ಲಿ ಮಠದಲ್ಲಿ ಕೆಳಗಡೆ ನಮ್ಮ ಕೆಲಸ.
ಎಷ್ಟು ವರ್ಷದಿಂದ ಬಂದಿದ್ರಿ ತಾವು?
ನಾವು ಬಂದು ಸರ್ ಇವಾಗ ಎರಡು ತಿಂಗಳು ಆಗ್ತಾ ಬಂತು.
ಎರಡು ತಿಂಗಳು.
ನೀವು ಎಲ್ಲಿಯವರು ಮೂಲತಃ?
ನಮ್ಮದು ರಾಣೆಬೆನ್ನೂರು ಸರ್ ಮೂಲತಃ.
ಓ, ರಾಣೆಬೆನ್ನೂರಿಗೂ ಹಾಸನಕ್ಕೂ ಏನು ಸಂಬಂಧ?
ಸರ್ ಇವರು ನಮ್ಮ ಮಾವರು, ಇವರು ಮುಂಚೆ ಇದ್ದವರು.
ಇವರು ಕೂಡ ರಾಣೆಬೆನ್ನೂರಿನವರಾ?
ಹಾಂ, ಅಲ್ಲೇ ದಾವಣಗೆರೆಯವರು.
ದಾವಣಗೆರೆ ಸರ್, ದಾವಣಗೆರೆ.
ಓ, ದಾವಣಗೆರೆಯವರು ನೋಡಿದ್ರಾ?
ಅವರಿಂದ ಕರ್ಸಿರೋ ಸರ್ ಇಲ್ಲಿ ಪೂಜೆ ಮುಂಚೆ.
ನಮಗೆ ಆ ಬುದ್ಧಿಯರದಾರಲ್ರಿ, ಆ ಬುದ್ಧಿಯರ ಕರೆಸಿರ್ ನಮ್ಮನ್ನ.
ಹಾಂ ಹಾಂ, ಸರಿ ಸರಿ.
ಬುದ್ಧಿಯವರು ಅವ್ರು ಕರೆಸಿದ್ದು.
ಹ್ಞೂ,
ಸೊ ಮುಂಚೆ ಇದ್ದವರು ಇದ್ದು ಇದ್ದಿದ್ದಿಲ್ಲಂತೆ, ಇವರು ನಮ್ಮನ್ನು ಕರ್ಕೊಂಬಂದು ಇಲ್ಲಿ ಇಟ್ಟಿರೋದು.
ಹಾಂ ಹಾಂ. ಈಗ ಬುದ್ಧಿಯವರು ಯಾರಿಲ್ಲಿ?
ಹ್ಞೂ, ನಂದೀಶ್ವರ.
ನಂದೀಶ್ವರ ಸ್ವಾಮೀಜಿ ಅಂತ.
ನಂದೀಶ್ವರ ಸ್ವಾಮಿಗಳು ಹ್ಞೂ, ಮಠದಲ್ಲಿ ಇರ್ತಾರಾ?
ಹಾಂ ಹಾಂ, ಮಠದಲ್ಲಿರ್ತಾರೆ. ಅವ್ರದ್ದು ಇರೋದು ವಾಸಸ್ಥಳ ಹಾಸನ.
ಹ್ಞೂ ಹ್ಞೂ
ಡೈಲಿ ಬರ್ತಾರೆ ಸರ್, ಏಳು ಏಳುವರೆಗೆ ಬರ್ತಾರೆ, ಎಂಟು ಗಂಟೆ.
ಇಲ್ಲೇ ಶಿವಪೂಜೆ,
ಹೊರಗಡೆ ಫಂಕ್ಷನ್ಗಳು ಇದ್ವು ಅಂದರೆ ಹೋಗ್ತಾರೆ. ಪೂಜೆ ಮತ್ತು ಹೋಮ ಪ್ರತಿ ಇಂಥವೆಲ್ಲ.
ಪ್ರತಿ ಹುಣ್ಣಿಮೆ ಜಾತ್ರೆ.
ಅಂದರೆ ಅವ್ರದ್ದಲ್ಲಿ ಪ್ರತಿ ಹುಣ್ಣಿಮೆಲಿ ಅಲಂಕಾರ ಮತ್ತು ಇದಾಗಲಿ ನಾಲ್ಕು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ. ಹೋಮ ಮತ್ತು ಅಭಿಷೇಕ ಪೂಜೆ ಹೋಮ ಏಳು ಏಳುವರೆಗೆ ಕ್ಲೋಸ್ ಆಗಿ ಮುಗಿದೋಗುತ್ತೆ.
ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಏನಾದರೂ ಇರುತ್ತಾ?
ಅಮಾವಾಸ್ಯೆಯಲ್ಲಿ ಅದೇ ಸರ್ ಹೋಮ ನಡೆಯುತ್ತೆ ಮತ್ತು ಅಭಿಷೇಕ.
ಹಾಂ.
ಸೋಮವಾರಕ್ಕೊಂದ್ಸಲ ಅಭಿಷೇಕ ಮಾಡ್ತಾರೆ. ಕೆಳಗಡೆ ಅಮಾವಾಸ್ಯೆಯಲ್ಲಿ ಕೆಳಗಡೆ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ, ಹೋಮ ಮತ್ತು ಅಭಿಷೇಕ ನಡೆಯುತ್ತೆ.
ಶ್ರೀ ಮಳೆ ಮಲ್ಲೇಶ್ವರ ಸೇವಾ ಸಮಿತಿ ಟ್ರಸ್ಟ್ ರಿಜಿಸ್ಟರ್ಡ್. ಇವರು ಈ ಕ್ಷೇತ್ರಕ್ಕೆ ಯಾರಾದರೂ ಭಕ್ತರು ಶ್ರೀಯವರ ದಾಸೋಹಕ್ಕೆ ಕಾಣಿಕೆಯನ್ನು ನೀಡುವಂಥವರು ಅಕ್ಕಿ, ಕಾಯಿ, ಬೆಲ್ಲ, ಬೇಳೆ, ಹಣವನ್ನು ಸಹ ನೀಡಿ ರಶೀದಿಯನ್ನು ಪಡೆಯಬಹುದು. ಪ್ರತಿ ಸೋಮವಾರ ರುದ್ರಾಭಿಷೇಕ ಪೂಜೆ ಮಾಡಿಸುವವರು ಕಚೇರಿಯಲ್ಲಿ ಹಣವನ್ನು ನೀಡಿ ದಿನಾಂಕವನ್ನು ನಿಗದಿಗೊಳಿಸಬೇಕು. ಪ್ರತಿದಿನ ಸ್ವಾಮಿಯವರ ಅಭಿಷೇಕ ಮತ್ತು ಹಾಗೆ ಪ್ರಸಾದ ಇರುವುದರಿಂದ ಭಕ್ತಾದಿಗಳು ಸಹಾಯ ಮಾಡಬಹುದು ಎಂಬುದಾಗಿ ಈ ಮೂಲಕ ಅವರು ಇಲ್ಲಿ ಏನು ಹಾಕಿದ್ದಾರೆ ಒಂದು ಪೋಸ್ಟರಲ್ಲಿ ತಿಳಿಸಿದ್ದಾರೆ. ಇದು ಪ್ರಕೃತಿಯ ವಿಹಂಗಮ ನೋಟ, ಅದ್ಭುತವಾಗಿದೆ. ಇಲ್ಲಿ ಬಂದರೆ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಮಾಧಾನ ಎಲ್ಲವೂ ಸಹ ನಮಗೆ ಸಿಗುತ್ತೆ. ಅಂತಹ ಒಂದು ಸ್ಥಳಕ್ಕೆ ನಾವು ಬಂದಿದ್ದೇವೆ ಅಂದರೆ ಪ್ರಕೃತಿಯ ಮಧ್ಯದಲ್ಲಿ ದೇವರುಗಳನ್ನು ಇರಿಸಿ ಪೂಜೆ ಮಾಡುವಂತಹ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಎಲ್ಲಿ ಪ್ರಕೃತಿ ಇರುತ್ತೋ ಅಲ್ಲಿ ದೇವರಿರ್ತಾನೆ ಎಂಬುದಾಗಿ ನಂಬಿದಂತಹ ಸಂಸ್ಕೃತಿ ನಮ್ಮದು. ಹಾಗಾಗಿ ಈ ಒಂದು ಸುಂದರವಾದ ಪ್ರಕೃತಿಯಲ್ಲಿ, ಈ ಬೆಟ್ಟದಲ್ಲಿ, ಅಂದರೆ ಸೀಗೆಗುಡ್ಡದಲ್ಲಿ ಇರುವಂತಹ ಮಳೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದು ಮನೋಜ್ಞವಾದ ನೋಟ.